ಎರಡು ಸಾವಿರದ ಎಂಟು ಒಂಬತ್ತು ಸಮಯದಲ್ಲಿ ಶ್ರೀಕೃಷ್ಣ ದೇವರಾಯರ ಐದ್ನೂರನೇ ವರ್ಷದ ಪಟ್ಟಾಭಿಷೇಕ ಮಹೋತ್ಸವ ಒಂದು ಕಾರ್ಯಕ್ರಮ ಆಗಿತ್ತು ಅವತ್ತು ಯಶ್ ಅವರು ಒಂದೇ ಸಿನಿಮಾ ಮಾಡಿದ್ರು ಮೊಗಿನ ಮನಸ್ಸು ಅಂತೇಳಿ ಎಲ್ಲ ಕಲಾವಿದರ ಜೊತೆಯಲ್ಲಿ ಯಶ್ ಕೂಡ ಶ್ರೀಕೃಷ್ಣ ದೇವರಾಯರ ಪಾತ್ರೆಯಲ್ಲಿ ಬಂದಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ರು ಎಲ್ಲ ಕಲಾವಿದರ ಜೊತೆಯಲ್ಲಿ ನಾನು ನೋಡಿದೆ ನೋಡಿ ಈ ಹುಡುಗ ಇಷ್ಟ ಚೆನ್ನಾಗಿದೆ ಇಷ್ಟೆಲ್ಲ ಅಂತ ಅಂತೇಳಿ ಯಾರು ಅಂತಂದರೆ ಒಂದೇ ಸಿನಿಮಾ ಆಗಿದೆ ಹೇಳಿ ಆ ಒಂದು ಕ್ರೀಡೆ ತೆಗೆದ ಮೇಲೆ ನನಗೆ ಗೊತ್ತಾಯಿತು ನಾನು ಒಂದು ಮಾತನ್ನು ಹೇಳಿದೆ ನಾನು ಖಂಡಿತವಾಗ್ಲೂ ಕೂಡ ಇಡೀ ಕರ್ನಾಟಕದಲ್ಲಿ ರಾಜ್ಕುಮಾರ್ ಕುಟುಂಬ ಅವ್ರ ಮಕ್ಕಳು ಎಷ್ಟು ಹೆಸರು ಮಾಡಿದ್ದೀರೋ ಅದನ್ನ ಮೀರಿ ನೀವು ಹೆಸರು ಮಾಡ್ತೀರಿ ಅಂತ ಹೇಳಿ ಹೇಳಿ ಜಸ್ಟ್ ನಾನು ಎಷ್ಟೋರಿಗೆ ನಾನು ಅವತ್ತೇನು ಒಂದು ವಿಶ್ ಮಾಡಿದೆ ಇವತ್ತು ಇಡೀ ಪ್ರತಿಯೊಬ್ಬ ಕನ್ನಡಿಗರು ಕೂಡ ಇಡೀ ದೇಶದಲ್ಲಿ ಪ್ರಪಂಚದಲ್ಲಿ ತಲೆ ಎತ್ತಿ ನೋಡುವಂತ ಒಂದು ರೀತಿಯಲ್ಲಿ ಇವತ್ತು ಅವ್ರು ಬೆಳೆದಿದ್ದಾರೆ ಎರಡನೇದಾಗಿ ನಾನು ಧ್ರುವ ಸರ್ಜಾ ಅವ್ರನ್ನ ಇವತ್ತೇನು ಪ್ರೋಮೋದಲ್ಲಿ ನಾವು ನೋಡಿದ್ದೀವೋ ಎಲ್ಲ ಸಿನಿಮಾಗಳನ್ನ ಕೂಡ ನಾನು ನೋಡಿದೆ ವಿಶೇಷವಾಗಿ ನಾನು ಧ್ರುವ ಬಗ್ಗೆ ನಾನು ಹೇಳಬೇಕು ಅಂತಂದ್ರೆ ಅವ್ರ ಇಡೀ ಕುಟುಂಬ ಅಷ್ಟು ದೊಡ್ಡ ಕಲಾವಿದರ ಕುಟುಂಬ ಆದರೂ ಕೂಡ ಅವ್ರ ಸೋದರ ಮಾವೇಂದ್ರು ಅರ್ಜುನ್ ಸರ್ಜಾ ಅವರಾಗಿರ್ಬೋದು ಅವ್ರ ಇಡೀ ಕುಟುಂಬ ಎಷ್ಟು ಲೋ ಪ್ರೊಫೈಲ್ ಇರ್ತಾರೆ ಅಂತಂದ್ರೆ ಒಬ್ಬ ಸಾಮಾನ್ಯ ಮನುಷ್ಯರಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯರಾಗಿ ಯಾವುದೇ ದುರಹಂಕಾರ ಇಲ್ಲ ಯಾರಾದರೂ ಕೂಡ ಆ ಪ್ರೀತಿ ಆ ವಾತ್ಸಲ್ಯ ಅವ್ರು ತೋರಿಸುವಂತದ್ದು ಧ್ರುವದಲ್ಲಿ ಕೂಡ ಖಂಡಿತವಾಗ್ಲೂ ಕೂಡ ನಾನು ಒಂದು ಮಾತನ್ನ ಹೇಳ್ತಾ ಇದ್ದೀನಿ ಇವತ್ತು ಯಶವ್ರು ಏನ್ ಹೆಸರು ಮಾಡಿದ್ದಾರೋ ಆ ನಂತರ ಇಡೀ ಕರ್ನಾಟಕದ ಹೆಸರು ಪ್ರಪಂಚದಲ್ಲಿ ಯಾರಾದರೂ ಒಳ್ಳೆ ಕೀರ್ತಿ ಬರೋಂಗೆ ಕನ್ನಡಿಗರಿಗೆ ಮಾಡ್ತಾರೆ ಅಂತಂದ್ರೆ ನಮ್ಮ ಧ್ರುವ ಸರ್ಜಾ ಮಾಡ್ತಾರೆ ಅಂತೇಳಿ ನಾನು ಹೇಳ್ಬೋದಿ ಮಂಧುಗಳ ಬಹಳಷ್ಟು ನಾವು ಇಲ್ಲಿ ವೇದಿಕೆ ಕಾರ್ಯಕ್ರಮ ಆಗ್ತಾ ಇದೆ ನಾನು ಅಲ್ಲಿ ಬಂದು ವೇದಿಕೆ ಮುಂದೆ ಕೂಡ್ತೀನಿ ನಾನು ಜನಾರ್ದನ್ ರೆಡ್ಡಿ ಅವರು ಭಾಷಣ ಕೇಳ್ತೀನಿ ಹೇಳಿ ಮೆಸೇಜ್ ಕಳ್ತಿದ್ರು ನಾನು ಹೇಳಿದೆ ಯಾಕಂದ್ರೆ ಪ್ರೋಗ್ರಾಮ್ ಎಲ್ಲ ಇದಾಗ್ಬಿಡುತ್ತೆ ಯಾಕಂದ್ರೆ ಜನ ಬಂದಿರೋದು ನಮ್ಮ ರಾಜಕಾರಣಿಗಳ ಒಂದು ಭಾಷಣ ಇದೆಲ್ಲ ಒಂದ್ ಕಡೆ ಆದ್ರೆ ಕಲಾವಿದರ ಬಗ್ಗೆ ವಿಶೇಷವಾಗಿ ಧ್ರುವ ಸರ್ಜಾ ಬಗ್ಗೆ ಇರುವಂತ ಒಂದು ಪ್ರೀತಿ ಇಲ್ಲಿರುವಂತ ಎಲ್ಲ ಜನರು ಯುವಕರು ಕೂಡ ನೋಡಿ ಎಷ್ಟು ನಿಶ್ಶಬ್ದವಾಗಿ ನಿಮ್ಮನ್ನ ಕಣ್ತುಂಬ ಎಲ್ಲರೂ ನೋಡ್ಕೊತಾ ಇದ್ದಾರೆ ಅಂತಂದ್ರೆ ಅವ್ರ ಪ್ರೀತಿನೇ ಕಾರಣ ಖಂಡಿತವಾಗ್ಲೂ ಕೂಡ ತಾವೇನು ಅನುಮತ್ ಭುಕ್ತರಾಗಿ ನಾನು ಯಾಕೆಂದ್ರೆ ಈ ಕಾರ್ಯಕ್ರಮ ಆಗುವಂಥ ಸಂದರ್ಭದಲ್ಲಿ ಕೇವಲ ಎಂಟು ಒಂಬತ್ತು ದಿನ ತಾವೆಲ್ಲರೂ ಕೂಡ ಗಮನ ಇಟ್ಟು ಕೇಳಬೇಕು ಒಂದು ಕಡೆ ಸಿನಿಮಾ ಶೂಟಿಂಗ್ ಭಾಳ ಜೋರಾಗಿ ನಡೀತಾ ಇದೆ ಅದು ಪ್ಯಾನ್ ಇಂಡಿಯಾ ಮೂವಿ ಈ ಮಾರ್ಟಿನ್ ಸಿನಿಮಾ ಮೂಲಕ ಇಡೀ ಜಗತ್ತೇ ಧ್ರುವ ಸರ್ಜಾ ಅವ್ರನ್ನ ಇವತ್ತು ಹೆಗಲ್ ಮೇಲೆ ಎತ್ಕೊಂಡು ಹೋಗ್ತಾರೆ ಹೇಳಿ ನನಗೆ ನಂಬಿಕೆ ಇದೆ